ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ರೈತ ಮಹಿಳೆಯರಿಗೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿ ತನಕ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ವಿದ್ಯುತ್ ಖಾಸಗೀಕರಣ ಮಾಡುವ ರಾಜ್ಯ ಸರ್ಕಾರಕ್ಕೆ, ವಿದ್ಯುತ್ ಖಾಸಗೀಕರಣ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ವಿದ್ಯುತ್ ಖಾಸಗೀಕರಣ ಮಾಡುವ ರಾಜ್ಯ ಸರ್ಕಾರಕ್ಕೆ,
ರಾಜಮರಳೆ ಕಟ್ಕರ
ಖಾಸಗೀಕರಣ ಮಾಡುವ ರಾಜ್ಯ ಸರ್ಕಾರಕ್ಕೆ, ವಿದ್ಯುತ್ ಖಾಸಗೀಕರಣ ಮಾಡುವ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಮಣ್ಣಲ್ಲಿ ಹಾಕುವ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಮಣ್ಣಲ್ಲಿ ಹಾಕುವ ರಾಜ್ಯ ಸರ್ಕಾರಕ್ಕೆ, ವಿದ್ಯುತ್ ಖಾಸಗೀಕರಣ ಮಾಡುವ ರಾಜ್ಯ ಸರ್ಕಾರಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ವಿದ್ಯುತ್ ಖಾಸಗೀಕರಣ ಮಾಡುವ ರಾಜ್ಯ ಸರ್ಕಾರಕ್ಕೆ, ವಿದ್ಯುತ್ ಖಾಸಗೀಕರಣ ಮಾಡುವ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಮಣ್ಣಲ್ಲಿ ಹಾಕುವ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಮಣ್ಣಲ್ಲಿ ಹಾಕುವ ರಾಜ್ಯ ಸರ್ಕಾರಕ್ಕೆ.
ಕರ್ನಾಟಕ
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಮಹಿಳೆಯರಿಗೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏನೇ ಬರ್ಲಿ, ಏನೇ ಬರ್ಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ರೈತರಿಗೆ ಮಣ್ಣಲ್ಲಿ ಹಾಕುವ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಮಣ್ಣಲ್ಲಿ ಹಾಕುವ ರಾಜ್ಯ ಸರ್ಕಾರಕ್ಕೆ, ಖಾಸಗೀಕರಣ ವಿದ್ಯುತ್ ಖಾಸಗೀಕರಣ ಮಾಡುವ ರಾಜ್ಯ ಸರ್ಕಾರಕ್ಕೆ, ವಿದ್ಯುತ್ ಖಾಸಗೀಕರಣ ಮಾಡುವ ರಾಜ್ಯ ಸರ್ಕಾರಕ್ಕೆ,
ಒಂದು ವರ್ಷ ತಗೋರಿ. ನಿಮ್ಮ ಪೇಪರ್ಗೆ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ,
ಖಾಲಿ ಮಿರ್ಚಿ ತಗೋರಿ.
ಸಂಘಕ್ಕೆ.
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಹೋರಾಟ, ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ. ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ವಂದೇ ವಂದೇ.
ಈ ಕಡೆ ಮುಖ ಮಾಡ್ರಿ. ಹಾ, ನಮ್ಮ ಕಡೆ ಮುಖ ಮಾಡ್ರಿ. ಏ ಏ, ಇದ್ರ ಏ, ಏ, ದೂರ ಇದ್ರ ರೋಹಿತ್, ರೋಹಿತ್ ಇದ್ರ ರೋಹಿತ್.
ಓ ಮರ್ವೆ ಮುಖ ಮಾಡ್ರಿ.
ಅಣ್ಣ, ಈ ಕಡೆ ಮುಖ ಮಾಡ್ರಿ. ಲೈಟಿಂಗ್ ಇದು ಬರ್ತಾವ. ಹಾ, ಈ ಕಡೆ ಈ ಕಡೆ ಮುಖ. ಏ ಬರ್ರಿ, ನಡೀತದೆ. ಏ ಅಣ್ಣ ಕುಡ್ರಿ, ಅಣ್ಣ ಕುಡ್ರಿ. ಏ ಈ ಕಡೆ ಬರ್ರಿ. ಇದು ಲೈಟಿಂಗ್ ಇದ್ರ.
ಏ ರವಿ, ಈ ಕಡೆ ಹಾಕಿರಿ.
ಕುಡು ಕುಡು ಅಲ್ಲಿ. ಕುಡ್ರಿ, ಹಾ. ಕುಡ್ರಿ. ಜಯ ಚಕ್ರಟಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಏ ಪಾಟಿಮೆ ಹಾಕಿ ರವಿ.
ಎರಡೆರಡು ಸಲ ತಗೋರಿ, ನಾಲ್ಕು ಸಲ. ತರಿ ಸುಬಾನಿ.
ಮೊಬೈಲ್ದು ಗಾಡಿ ಆಗೈತಿ. ಮೊಬೈಲ್ ಗಾಡಿ. ಹೇಗೆ ಹೇಗೆ?
ಹಾ ಹಾ ಜರ
ಇನ್ನೊಂದ್ ಜರ.
ಹಾ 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 ಇರ್ಲಿ ಇರ್ಲಿ ಇರ್ಲಿ
ಇರ್ಲಿ ಇರ್ಲಿ ಸರ್. ಹಲೋ, ಏ ಏ नहीं नहीं एक मिनट एक मिनट चलता है, एक मिनट एक मिनट.
ಮಹಿಳೆ ಮಹಿಳೆಯರಿಗೆ ಇದು ಕಾಲ ಕಾಲ ಹೋಗತ್ತೈತಾ?
ಏನ್ ಕ್ವಶನ್ ಕೇಳ್ತಾರೆ ನಾನು ಹೇಳ್ಬಿಟ್ರೆ.
ಹೇಳ್ರಣ್ಣ, ಏನ್ ಏನ್ ಎದಕ್ ಪ್ರತಿಭಟನೆ ಮಾಡ್ತೀರಿ ಏನಂತ?
ಈಗ ಕೇಂದ್ರ ಸರ್ಕಾರ ಏನ್ ವಿದ್ಯುತ್ ಖಾಸಗೀಕರಣ ಮಾಡಕ್ ಈಗ ಆಲ್ರೆಡಿ ಯೋಚನೆ ಮಾಡಿತ್ತು. ಅದ್ರ ವಿರುದ್ಧ ಈಗ ರಾಜ್ಯ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ, ಕಳೆದ ಸೆಪ್ಟೆಂಬರ್ ತಿಂಗಳಿಂದ, ಹೋದ ವರ್ಷ ಸೆಪ್ಟೆಂಬರ್ ತಿಂಗಳಿಂದ ಎಲ್ಲಾ ಅಕ್ರಮ್ ಸಕ್ರಮ್ ಈಗ ಜಾರಿಯಾದಂತ ಪಂಪ್ಸೆಟ್ಗಳಿಗೆ ಏನು ಈಗಾಗಲೇ ಸರ್ಕಾರನ ಟಿ ಸಿ ಆತು, ಕಂಬ ಆತು, ವೈರ್ ಆತು ಎಲ್ಲಾರ ಕುಣಿಸ್ತಾರ. ಈಗ ಅದನ್ನ ಬಂದ್ ಮಾಡಿದಾರ. ಈಗ ರೈತರಿಗೆ ಬಹಳ ಅನ್ಯಾಯ ಆಗತೈತಿ. ಈಗ ಈಗ ಮತ್ತೀಗ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾ ಇದ್ದಾರ. ಪ್ರತಿಯೊಂದು ಆಧಾರ್ ಕಾರ್ಡ್ ಯಾಕೆ ಲಿಂಕ್ ಮಾಡ್ಬೇಕು? ಈಗ ಆಲ್ರೆಡಿ ನಮ್ಮದು ಭೂಮಿಗೆ ಮತ್ತ ಅಕೌಂಟ್ಗೆ ಆತು ಆಧಾರ್ ಕಾರ್ಡ್ ಲಿಂಕ್ ಆಗೈತಿ. ಈಗ ಈಗ ನಮ್ಮ I P ಸೆಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡತ್ತಾರ ನೋಡಿ. ಇದಕ್ಕೆ ನಾವು ಮತ್ತೆ ಎಲ್ಲಾ ರೈತ ಸಂಘ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ಇಪ್ಪತ್ತೆಂಟು ಜಿಲ್ಲೆಗಳಿಗೆ ಇವತ್ತು ಇದೇ ದಿವಸ ನಾವು ಇಪ್ಪತ್ತೆಂಟು ಜಿಲ್ಲೆದಾಗ ನಮ್ಮದು ಪ್ರತಿಭಟನೆ ಐತ್ರಿ. ಇವತ್ತ ಮೂವತ್ ಅಂದ್ರೆ ಮೂರ್ ಜಿಲ್ಲಾ ಹೊರತುಪಡಿಸಿ ಇಪ್ಪತ್ತೆಂಟು ಜಿಲ್ಲಾದಾಗ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು ಆಧಾರ್ ಕಾರ್ಡ್ ಜೋಡಣೆ ಮಾಡ್ತಾ ಇದ್ದಾರಲ್ಲ I P set, ಇದಕ್ಕೆ ತಕ್ಷಣ ಸರ್ಕಾರ ಕೈ ಬಿಡ್ಬೇಕು. ಇದರಿಂದ ಇದರಿಂದ ರೈತರಿಗೆ ಬಹಳ ಮುಂದೆ ಅನ್ಯಾಯ ಆಕೈತಿ. ಅದಕ್ಕೆ ತಕ್ಷಣ ಇದು ಏನು ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಈಗ ಆಧಾರ್ ಕಾರ್ಡ್ ಜೋಡಣೆ ಮಾಡೋದನ್ನ ನಿಲ್ಲಿಸಬೇಕು. ತಕ್ಷಣ ನಿಲ್ಲಿಸದೆ ಹೋದ್ರೆ ಇದು ರಾಜ್ಯ ವ್ಯಾಪ್ತಿ ಉಗ್ರ ಹೋರಾಟ ಆಗ್ತದೆ ಅಂತ ನಾ ಹೇಳಕ್ ಇಚ್ಛೆ ಪಡ್ತೇನೆ ರೀ.
ನಿಮ್ಮ ಹೆಸರು?
ನನ್ನ ಹೆಸರು ಬಿನ್ಸಿಗಳ ಅಂತ ರಾಜ್ಯ ಉಪಾಧ್ಯಕ್ಷರು.
ಇಕಡೆ ಇಕಡೆ ಇಕಡೆ
ಏನ್ ಸಮಸ್ಯೆ ಆಗೈತಿ?
ಮರಾಠಿ ಮೇ ಬಾತ್ ಕರೋ.
ನೋಡ್ರಿ, ಹೋದ bjp ಸರ್ಕಾರ ಮೂರು ಕೃಷಿ ಕಾಯ್ದೆ ಜಾರಿಗೆ ತಂತು. ಆದ ಜಾರಿಗೆ ತರೋಕ್ಕಿಂತ ಮುಂಚೆ ಅದ ಜಾರಿಗೆ ತಂದ್ರು. ಈಗ ಕರ್ನಾಟಕ CONGRESS ಸರ್ಕಾರ ಬಂದಿತ್ತ, ರೈತರು ತಂದಿದ್ದ ಸರ್ಕಾರ. ಅವ್ರ ಏನಿದ್ರು, ನಮ್ ಸರ್ಕಾರ ಬಂದ್ಮೇಲೆ ಇಪ್ಪತ್ನಾಲ್ಕು ತಾಸೊಳಗೆ ನಾವ್ ಎಲ್ಲಾ ಜಾರಿಗೆ ತಂದಿದ್ದ ಕಾಯ್ದೆಗಳು ಹಿಂದೆ ತಗೋತ ಹೇಳಿದ್ರು. ಆದ್ರೂ ಸಹ ಇನ್ನೂವರೆಗೆ ತಗೊಂಡಿಲ್ಲ. ಆ ತಗೊಂಡಿಲ್ಲ ಅಂದ್ರೆ ಈಗ ನಮ್ಗೆ ಏನ್ ಮಾಡಿದಾರು, ಪೈಲಾ ಏನೈತ್ರಿ ಅಕ್ರಮ ಸಕ್ರಮ ಯೋಜನೆ ಇತ್ತಲ್ಲ ರೈತರಿಗೆ, ಅವನ ಬೋರ್ ಬೋರ್ ಮಟ್ಟ ಕರೆಂಟ್ ಕೊಡೋದಿತ್ತು, ಅದೆಲ್ಲ ಬಂದ್ ಆಗೋದೈತಿ. ಮತ್ತ ಅದ ಆಧಾರ್ ಲಿಂಕ್ ಮತ್ತ ಅದ ಆರ್ ಆರ್ ನಂಬರ್ ಲಿಂಕ್ ಮಾಡತಾರಲ್ಲ, ಆ ಆರ್ ಆರ್ ನಂಬರ್ ಲಿಂಕ್ ಮಾಡ್ಕೇಸಿ ನಮ್ಗೆ ಏನ್ ಮಾಡೋರು, ಮೊಬೈಲ್ ಗತೆ ರೀಚಾರ್ಜ್ ಮಾಡೋರ. ಎಷ್ಟ್ ರೊಕ್ಕ ಇರ್ತಾವ ಮೊಬೈಲ್ ನಿಮ್ಗೆ ಎಷ್ಟು ಬಿಲ್ ತುಂಬಿದ್ರಲ್ಲ ಅಷ್ಟು ನೀವು ಮೋಟರ್ ತಗೋದು, ಮೋಟರ್ ಬಂದ್ ಆಗೋದು. ಅದೇ ಸಲ ಅದೇ ತರ ಅಂದ್ರ ಅದ ನೀವು ಅಕ್ರಮ ಸಕ್ರಮ ಯೋಜನೆ ಪುನಃ ಮತ್ತೆ ಚಾಲು ಮಾಡ್ಕೇಸಿ ರೈತರಿಗೆ ಸೌಲಭ್ಯ ಕೊಡ್ರಿ. ಯಾಕಂದ್ರೆ ನೀವು ಮಹಿಳೆಯರಿಗೆ ಗ್ಯಾರಂಟಿ ಕೊಟ್ಟಿದ್ರಿ, ಆದ್ರೆ ನಮ್ಗೆ ತೊಂದ್ರೆ ಇಲ್ಲ. ರೈತರಿಗೆ ಗ್ಯಾರಂಟಿ ತಗೊಂಡ್ ಕೇಸಿ ನೀವು ಮಹಿಳೆಯರಿಗೆ ಗ್ಯಾರಂಟಿ ಕೊಟ್ಟಿಲ್ಲ, ಅದು ಎಲ್ಲಾ ಇದ್ ಬರುವ ಇಲ್ಲ. ರೈತರಿಗೂ ಗ್ಯಾರಂಟಿ ಕೊಡ್ರಿ, ಮಹಿಳೆಯರಿಗೂ ಗ್ಯಾರಂಟಿ ಕೊಡ್ರಿ. ಅದ್ರ ತಕ್ಕ ಬ್ಯಾರೆ ಅಂದ್ರ ಈಗ ನೋಡ್ರಿ, ಕರೆಂಟ್ ಹತ್ಕೇಸಿ ರೈತರ ತಿರ್ಕೋತಾರ. ತಿರ್ಕೋರಂದ್ರ ಹತ್ತು ಲಕ್ಷ ರೂಪಾಯಿ ಅವಂಗ ನುಕ್ಸಾನ್ ಭರ್ಪಾಯಿ ಕೊಡ್ಬೇಕ. ಅದರಂದ್ರ ಬ್ಯಾರೆ ಅಂದ್ರ ಈಗ ನೋಡ್ರಿ, ಕೆಲವು ರೈತರ ಮನೆ ಹೊಲ್ದಾಗ ಮನಿ ಇರ್ತಾವ. ಮನಿ ಇದ್ರ ಅವ್ರಿಗೆ ಏನ್ ಏಳ್ ತಾಸ್ ಕರೆಂಟ್ ಇರ್ತೈತಿ. ಏಳ್ ತಾಸ್ ಕರೆಂಟ್ ಇದ್ರ ಅದ ಕರೆಂಟ್ ಹೋಗ್ತೈತಿ. ಆದ್ರ ಅವ್ರಿಗೆ ಸಿಂಗಲ್ ಫೇಸ್ ಅವ್ರಿಗೆ ಕರೆಂಟ್ ಕೊಟ್ಟ ಕಾಶಿ ರೈತರಿಗೆ ಬದುಕಿಸ್ಕಾಶಿ ಕರ್ನಾಟಕ ರೈತರಿಗೆ ನೀವು ಸರ್ಕಾರ ರೈತರ ಪರ ಸರ್ಕಾರ ಬಂದಿತ್ತು ಅನ್ಕೇಶಿ ರೈತರಿಗೆ ಸೌಲಭ್ಯ ಕೊಟ್ರ ಆಗ ಬರೋ ಆಗೋ ಸರಿ ಆಗೋದ. ಇಲ್ಲಾದ್ರ ಪೂರಾ ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯ ರೈತರು ಹೋರಾಟ ಮಾಡ್ಕೇಸ್ ನಿಮ್ ಕಡೆ ನ್ಯಾಯ ಸಿಗೋಂತಕ್ಕಿಂತ ಪೈಲ ಯಾವಾಗನೂ ನಿಂದ್ರಂಗಿಲ್ಲ. ನಾನು ರಾಜು ಮರ್ವೆ ಅಂತ, ಅಧ್ಯಕ್ಷ, ಬೆಳಗಾವಿ ತಾಲೂಕಾ ರೈತ ಸಂಘಟನೆ.
ರಾಜು ಮಾತಾಡ್ತೀರಾ?
ಯೋಜನೆ ಇತ್ತಿರಲ್ಲ ಪೈಲ. ಯಾಕಂದ್ರೆ ರೈತರ ಕೆಲವು ರೈತರ ಒಂದು ಒಂದ ರಕಮ್ ಇತ್ತು, ಅದ್ ತುಂಬಿಕೊಳ್ಳೋದು. ಮತ್ತೆ ಮೀಟರ್ ಮೀಟರ್ ನಂಬರ್ ನೀವು ಲಿಂಕ್ ಮಾಡತ್ತಿರಲ್ಲ, ಅದೇನೈತಿ ಮೊಬೈಲ್ ಮೊಬೈಲ್ ರಿಚಾರ್ಜ್ ಐತಿ. ಮೊಬೈಲ್ ರಿಚಾರ್ಜ್ ಏನಾದ್ರ ಎಷ್ಟ್ ರಿಚಾರ್ಜ್ ಐತಲ್ಲ ಅಷ್ಟ ಮೋಟರ್ ಚಲೋದು, ಆಮೇಲೆ ಅಲ್ಲ ಬಂದ್ ಆಗೋದು. ಆಮೇಲೆ ಬ್ಯಾರೆ ಅಂದ್ರ ಯಾರ ರೈತರ ಕರೆಂಟ್ ಹತ್ತಿಗೆ ಸಾಯ್ತಾರಲ್ಲ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ತಕ್ಷಣ ನೀವು ಪರಿಹಾರ ಕೊಡ್ಬೇಕು. ಅದ್ರ ಜೊತೆಗನೆ ಬಾಕಿ ಅಂದ್ರ ಈಗ ಕೆಲವು ರೈತರಿಗೆ ಹೊಲದಾಗ ಮನಿ ಇರ್ತಾವ. ಮನಿ ಇದ್ರ ಅವ್ರಿಗೆ ಕರೆಂಟ್ ಏಳು ತಾಸು ಇರ್ತೈತಿ, ಆ ಎಲ್ಲಾ ರಾತ್ರಿ ಎಲ್ಲಾ ಹೋಗ್ತೈತಿ. ಅವ್ರಿಗೆ ಸಿಂಗಲ್ ಫೇಸ್ ಕರೆಂಟ್ ಕೊಡ್ಬೇಕು. ಇದ್ರ ಜೊತೆಗನೆ ಎಲ್ಲಾ ರೈತರು ಏನ್ ತಕ್ಷಣ ಬಿಡಿಸ್ಕ್ಯಾಶೆ ರೈತರಿಗೆ ಸೌಲಭ್ಯ ಕೊಡಬೇಕು. ಇಲ್ಲಾಂದ್ರ ಇಡೀ ಕರ್ನಾಟಕ ರಾಜ್ಯ ತುಂಬಾ ನಾವೆಲ್ಲ ರೈತರು ಹೋರಾಟ ಮಾಡಿ ಸರ್ಕಾರಕ್ಕೆ ಜಾರಿ ತರೋ ಸಿವಾಯ ಯಾವಾಗಲೂ ಸುಮ್ಮನೆ ಇರಂಗಿಲ್ಲ. ನಾನು ರಾಜು ಮರ್ವೆ ಅಂತ, ಅಧ್ಯಕ್ಷ, ಬೆಳಗಾವಿ ತಾಲೂಕಾ ರೈತ ಸಂಘಟನೆ.
जरा फोटो काढून लावलेलो की काय ते सगळा राऊंडच मारलोय तो.
ಪದೇ ಪದೇ ಮನವಿ ಕೊಟ್ಟೆವು. ಯಾಕಂತಂದ್ರ ನೀರಿಲ್ಲ, ಬೆಳೆ ಇಲ್ಲ, ಒಣಗೆಲ್ಲ ಹೋದವು. ಅಂತ ಸಮಯದಾಗ ಇವತ್ತ ಬರ ಪರಿಹಾರ ಶಂಬರದೊಳಗಿನ ಇಪ್ಪತ್ತೈದು ಪರ್ಸೆಂಟ್ ಜನರಿಗೆ ಮುಟ್ಟಿದ್ವು, ಇನ್ನೂ ಎಪ್ಪತ್ತೈದು ಪರ್ಸೆಂಟ್ ಜನರಿಗೆ ಮುಟ್ಟಿಲ್ಲ. ಆ ಹಿಂದಿನ ತಿಂಗಳಲ್ಲಿ ಇಪ್ಪತ್ತೆರಡು ತಾರೀಕಿನ ಮನವಿ ಮಾಡಿಕೊಟ್ಟೆವು. ಏನ್ ಹೇಳಿ ಸಾಹೇಬ್ರು, ಈ ನಿಮ್ಮ ತತ್ಕ್ಷಣ ಮೊದಲ ಅದನ್ನ ಈ ಬರ ಪರಿಹಾರ ಬಗ್ಗೆ ಆಕ್ಷನ್ ತಗೋತೇವಂದ್ರು. ಇನ್ನೂ ಎರಡು ತಿಂಗಳು ಆದ್ರೂ ಬರ ಪರಿಹಾರ ಏನೇ ನಿರೀಕ್ಷೆ ಆಗಿಲ್ಲ. ಅದ್ರ ತನಕ ಮುಳುಗಡೆ ಅದು ಅದಕ್ಕೆ ಬಂದ್ರವ್ರ. ಇವತ್ತು ನಾವು ಡಿ ಸಾಹೇಬ್ರು ಹೇಳೋದು, ಇನ್ನು ಕೊಟ್ಟ ಮತ್ತೆ ತೆಪ್ಪಿದ್ರಿ, ಇನ್ನು ಕೊಟ್ಟ ಮತ್ತೆ ಸರಿ ನಡೆಸಿಲ್ಲ, ಇವತ್ತು ಮುಂದೆ ಹೋರಾಟ ಮಾಡೋದು, ಮುಂದೆ ನೀವು ಸರಿಯಾದ ಪಾಠ ಕಲಿಸುವಂತ ವ್ಯವಸ್ಥೆ ನಮ್ಮ ಕರ್ನಾಟಕ ರಾಜ್ಯ ಸರಿ ಮಾಡ್ತೇವೆ ನಾವು ಹೇಳ್ತೇವೆ. ಮುಂದೆ ಈಗ ಸಿಂಗಲ್ ಪೀಸ್ ಕರೆಂಟ್ ಕೊಡ್ರತ್ತೇಳಿ ನಿಮ್ಮ ಎಲ್ಲ ಈ ಕೆ ಬಿ ನಾಯಕ್ ಸರ್ ಕೂಡ ನಾವು ಒತ್ತಡ ಮಾಡಿದೆವು. ಅದು ನಮ್ಮ ಕಡೆ ಇಲ್ಲ, ಅದ ಎಸ್ಕಾಂ ಕಡೆ ಹೋಗ್ಬೇಕು, ಎಂ ಡಿ ಕಡೆ ಹೋಗ್ಬೇಕಂದ್ರು. ಇವ್ರ ಬರ್ಲಿಕ್ಕೆ ಇವ್ರ ಹಿಂಗ್ ಮಾಡ್ತಾರಂದ್ರ ಇವತ್ತು ನೋಡ್ರಿ, ಅವ್ರು ಹೇಳಿದ್ರು, ನಾವು ನೀವ ಸಿಟಿ ಒಳಗ್ ಮಾಡ್ತೀರಿ, ಇರ್ತಾರ ಅಭ್ಯಾಸ.
ಮಾಡಕ್ ಹುಡುಗರಿಗೆ ಇವ ಲೈಟು ಮತ್ತ ಟ್ಯೂಬ್ಲೈಟ್ ವ್ಯವಸ್ಥೆ ಅದಾವ.
करणारे तीन कृषी कायदे अंमलात आणलं आणि ते अंमलात आणलेले कायदे मागे घ्या म्हणून कर्नाटक राज्यातील पूर्ण संपूर्ण शेतकऱ्यांनी मोठे आंदोलन केले आणि आंदोलन केल्यानंतर निवडणुका झाल्या.
ನಮ್ಮ ಹುಡುಗರಿಗೆ ಇವತ್ತು ಮೇಣಬತ್ತಿ ಮತ್ತ ಈ ಇದು ಇದನ್ನ ಹಚ್ಕೊಂಡು ಪರಿಸ್ಥಿತಿ ಬರ್ತದೆ, ಟೈರ್ ಹಚ್ಕೊಂಡು ಅಂತ ಸಂದರ್ಭದಲ್ಲಿ ಯಾಕೆ ಮಾಡೋದಿಲ್ಲ, ಯಾಕೆ ಕಾರಣಕ್ಕೆ ಮಾಡೋದಿಲ್ಲ ಅಂತ ಹೇಳಿ ಒತ್ತಾಯ ಮಾಡೋದಿಲ್ಲ.
निवडणुकानंतर कर्नाटकच्या CONGRESS सरकारनं काय म्हटलं होतं, आमचं सरकार सत्तेवर आल्याबरोबर चोवीस तासात आम्ही सर्व कायदे मागे घेतो म्हणून सांगितलं होतं.
ಮತ್ತೆ ಇವತ್ತು ಈ ಕೆ ಬಿ ದುಬಾರ್ತನ ಯಾಕಂತಂದ್ರೆ ಕರೆಂಟ್ ಕೊಡೋದು ಸರಿಯಾಗಿ ಕೊಡಲ್ಲ. ಇವತ್ತು ಈ ಕರೆಂಟ್ ಏನ್ ದುಬಾರಿ ನಡ್ಸೈತೆ ಅಂದ್ರ ಇವತ್ತು ರೈತರಿಗೆ ಮೋಸ ಮಾಡುವಂತ ದುಬಾರಿ ನಡ್ಸೈತೆ.
तेव्हा आजपर्यंत सुद्धा कर्नाटक सरकारमध्ये CONGRESS सरकार सत्तेवर येऊन सुद्धा आजपर्यंत ते कायदे मागे घेतले नाहीत.
ನಮ್ಮ ಆಧಾರ್ ಲಿಂಕ್ ತಗೊಂಡ ರೈತರು ಏನ್ ನಾಲ್ಕು ರೂಪಾಯಿ ದುಡ್ಡು ಗಳಿಸುತ್ತೆ ಅದು ಬಿಲ್ ಮಾಡಬೇಕು.
त्यामुळे या राज्यातील शेतकऱ्यांना अत्यंत समस्या, अत्यंत मोठ्या समस्यांना सामोरे जावं लागणार आहे.
ಮತ್ತು ಅಕೌಂಟ್ ಇವ್ರ ಟಚ್ ಬಿಡತ್ತಲ್ಲ, ಇದು ದುಬಾರಿ ಐತಿ. ಮುಂದೆ ಹಿಂಗಾದ್ರ ಈ ಪ್ರತಿಯೊಂದು ಕೆ ಮುಂದೆ ಪ್ರತಿಯೊಂದು ತಾಲೂಕು ಮುಂದೆ ಉಗ್ರ ಹೋರಾಟ ಐತೆ.
कारण आधी जी अक्रम सक्रम योजना होती ती योजना म्हणजे शेतकरी जर शेतात बोर मारत असले तर त्यांच्या बोरपर्यंत खांबे आणि करंट द्यायचं ती योजना होती.
ನ್ಯಾಯ ತಗೊಳ್ಳೋಂತ ನಾವು ಕೆಲಸ ಮಾಡ್ತೇವೆ.
कारण ते थोडी थोडी किंमत एक वीस हजार काय तर भरून देत होते, पण ती आता योजना बंद करून त्यांनी फक्त थोडा शेतकऱ्यावरच तो त्यांनी खर्च लोटणार आहेत. त्याचबरोबर जे आता हे आधार कार्ड आणि आर आर नंबर, मीटरचा आर आर नंबर जो लिंक करतायत ते असं आहे की मोबाईल आम्ही जो असा मोबाईल रिचार्ज करतो तसा रिचार्ज करायचं ते बिल आणि तुमचे पैसे संपल्यानंतर ते तुमची मोटर बंद पडणार आहे. हा ती त्या ताबडतोब ते बंद करावं. आणि दुसरं म्हणजे जर शेतकऱ्याचा शेतामध्ये किंवा विद्युत भार लागून जर त्याचा मृत्यू झाला, सरकारनं शेतकऱ्याला ताबडतोब दहा लाख रुपये नुकसान भरपाई द्यावी. त्याचबरोबर ज्या शेतकऱ्यांची घरं शेतात असतात त्यांना करंट नसतंय, त्याने काय सात तास जातात नंतर त्यांच्या घरात करंट नसतंय आणि त्यांना करंट ते निरंतर करंट द्यावं, सिंगल फेज करंट द्यावं, आम्ही काय थ्री फेज द्या म्हणत नाही. त्यांना शेतकऱ्यांना देऊन त्यांना वाचवावं. कारण तुम्ही कर्नाटक सरकारमध्ये एक CONGRESS सरकार आलेलं आहे, त्या CONGRESS सरकारने काय म्हटलं होतं की आम्हाला, CONGRESS सरकारनं म्हटलं होतं की आम्हाला, CONGRESS सरकारनं म्हटलं होतं की आम्ही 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 शेतकऱ्यांचं सरकार आहे आणि त्या शेतकऱ्यांच्या सरकार सरकार असल्यामुळे आम्ही शेतकऱ्यांचं केव्हाही भलंच करणार आहे म्हणून सांगितलं होतं. तर आजपर्यंत भलं झालेलं नाही. ताबडतोब हे कर्नाटक सरकारनं लवकरात लवकर शेतकऱ्यांच्या समस्या सोडवाव्यात आणि शेतकऱ्यांना दिलासा द्यावा, अन्यथा राज्यभर शेतकऱ्यांचं आंदोलन होऊन सरकारला जिरीस आणल्याशिवाय राहणार नाही. राजीव मरवे, अध्यक्ष, बेळगाव तालुका रयत संघटना.
मराठी बोलता?
मराठी.
ಕನ್ನಡ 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 ಮೇಡಮ್ ಮೇಡಮ್ ಹೇಳ್ರಿ ಬರ್ರಿ.
ಸರಿ.
ಹೇಳ್ರಿ,
ಕನ್ನಡ.
ಮಾತಾಡ್.
ಜಯ ಕನ್ನಡ.
ಹಾ ಮಾತಾಡ್.
ಹೇಳ್ರಿ.
ಇವಾಗ ಹೋದ ತಿಂಗಳ ಇಪ್ಪತ್ತೆಂಟನೇ ತಾರೀಕಿಗೆ ಡಿ ಸಿ ಸಾಹೇಬ್ರ ಕಡೆ ಮನವಿ ಕೊಟ್ಟಿದ್ವಿ. ಬಟ್ ಅವರು ಇನ್ನೂ ಆದ್ರೂ ಆ ತೀರ್ಮಾನವನ್ನ ತಗೊಂಡಿಲ್ಲ.
ಇನ್ ಮುಂದಾದ್ರೂನು ಯಾಕಪ್ಪ ಅಂತಂದ್ರ ಸಿಟಿಯಲ್ಲಿ ಒಂದ್ ನಿರಂತರ ಜ್ಯೋತಿ ಕರೆಂಟ್ ಅನ್ನ ಎಲ್ಲಾ ವ್ಯವಸ್ಥಿತ ಪಡಿಸಿದಿರಿ. ಇನ್ ಮುಂದೆ ಸ- ಹಳ್ಳಿಯಲ್ಲಿ ಮಕ್ಕಳಿಗೆ ಅಭ್ಯಾಸದ ವ್ಯವಸ್ಥಿತ ಏನೂ ಇಲ್ಲ. ಯಾಕಪ್ಪ ಅಂತಂದ್ರ ಸಾಯಂಕಾಲ ಆರ್ ಗಂಟೆಗೆ ಹಾಕಿ ಜಲ್ದಿ ಕರೆಂಟ್ ತೆಗೆದ್ಬಿಟ್ರ ಅಂತಂದ್ರ ಮಕ್ಕಳಿಗೆ ಅಭ್ಯಾಸ ಅನ್ನೋದು ಏನೂ ಇಲ್ಲವೇ ಇಲ್ಲ. ಯಾಕಂದ್ರ ಸಿಟಿ ಒಳಗಿರ್ತಾರ, ಹಳ್ಳಿ ಊರೊಳಗ ಇಪ್ಪತ್ನಾಲ್ಕು ತಾಸ್ ಕರೆಂಟ್ ಕೊಟ್ ಕೊಡ್ತಿದ್ರಿ. ಬಟ್ ಇವಾಗ ಹಳ್ಳಿಯಲ್ಲಿ ನಮ್ಗ್ ಬಾಳ ತ್ರಾಸ್ ನಡ್ದೈತೆ ಅಂತ ಹೇಳಿ ನಾವು ಇಷ್ಟು ಒಂದ್ ಎರಡು ಮಾತನ್ನ ಮಾತಾಡಿ ನಾನು ಇಷ್ಟು ಮುಗಿಸ್ತೀನಿ. ಶೋಭಾ ಕುಮಾರ್ ಪುಗೆ, ರಾಯಬಾಗ್ ತಾಲೂಕಾ ಅಧ್ಯಕ್ಷ, ಮಹಿಳಾ ಅಧ್ಯಕ್ಷ, ರಾಯಬಾಗ್ ತಾಲೂಕಾ ಮಹಿಳಾ ಅಧ್ಯಕ್ಷ. ಮಾತಾಡಕ್ ಬಂದ್ರಿ ಅಣ್ಣ, ಒಮ್ಮಿಲೆ ಸಡನ್ಲಿ ಮಾತಾಡಂದ್ರೆ.
इकडे जरा घ्या, कोणी बोलणार नाही.
ಆ ಕಡೆ ಹೋಗ್ರಿ.
ಆ ಕಡೆ ಯಾಕೆ ಯಾಕೆ?
ಯಾಕ್ರಿ ಯಾಕ್ರಿ? ಅದೇ ಅದೇ ಅದೇ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಮಹಿಳೆಯರಿಗೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಉಪ್ಪಿಟ್ಟು ಮಾಡೋದು ಹೆಂಗೆ?
ಕರ್ನಾಟಕ ಸರ್ಕಾರಕ್ಕೆ, ವಿದ್ಯುತ್ ಖಾಸಗೀಕರಣ ಮಾಡುವ ಕರ್ನಾಟಕ ಸರ್ಕಾರಕ್ಕೆ, ವಿದ್ಯುತ್ ಖಾಸಗೀಕರಣ ಮಾಡುವ ಕರ್ನಾಟಕ ಸರ್ಕಾರಕ್ಕೆ, ರೈತರಿಗೆ ಮಣ್ಣಲ್ಲಿ ಹಾಕುವ ಕರ್ನಾಟಕ ಸರ್ಕಾರಕ್ಕೆ, ರೈತರಿಗೆ ಮಣ್ಣಲ್ಲಿ ಹಾಕುವ ಕರ್ನಾಟಕ ಸರ್ಕಾರಕ್ಕೆ, ರೈತರ ಪರ ಸರ್ಕಾರ ಅಂತ ಮಾತು ಕೊಡುವ ಸರ್ಕಾರಕ್ಕೆ, ವಿದ್ಯುತ್ ಖಾಸಗೀಕರಣ ಮಾಡುವ ಕರ್ನಾಟಕ ಸರ್ಕಾರಕ್ಕೆ ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಗ್ಯಾಸ್ ಚಾಲು ಮಾಡ್ರಿಲ್ಲ.
ಅಲ್ಲಿ ತಂಬಾಕು ಚೂರ್ಣ ಹಾಕ್ರಿ.
ನೀನಾ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸೇನೆಗೆ, ಸೇನೆಗೆ,
ಅವ್ರ ಮಾಡ್ಲಿ, ಅವ್ರು ಮಾಡ್ಲಿ, ಅವ್ರು ಮಾಡಾಕ್ತಾರ, ಅವ್ರು ಮಾಡಾಕ್ತಾರ.
ಹಾಕ್ರಿ, ಉಪ್ಪಿಟ್ಟು ಮಾಡಿಲ್ಲ ನೀವೇನು ಸರಿ ಅವ್ರು ಮಾಡ್ತಾರೆ.
ಕಿಲೋ ಚಿಕನ್ ಹಾಕ್ಬಿಟ್ರೆ ಬಿರಿಯಾನಿ ಆಗ್ಬಿಟ್ರೆ. ಅಲ್ರಿ, ಒಂದು ನಿನ್ನೆ ಶ್ರಾವಣ ಬಿಟ್ಟು ಒಂದು ಹತ್ತು ಕಿಲೋ ಚಿಕನ್ ತಂದು ಹಾಕ್ಬಾರ್ದು. ಅದ್ರಾಗ ಬಿರಿಯಾನಿ ಹಾಕ್ಬಿಡ್ತೀವಿ ಚಿಕನ್ ಹಾಕಿದ್ರೆ.